ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಪ್ರತಿ ವರ್ಷ ನವೋದಯ, ಮುರಾರ್ಜಿ, ಆದರ್ಶ, ಸೈನಿಕ ಶಾಲೆ ಪರೀಕ್ಷೆಯಲ್ಲಿ, ಆರನೇ ತರಗತಿ ಪರೀಕ್ಷೆಯಲ್ಲಿ ಬೀಳ್ತಕ್ಕಂಥ ಸಂಭವನೀಯ ಪ್ರಶ್ನೆಗಳು ಯಾವುದಪ್ಪ ಅಂದ್ರೆ ಆಕೃತಿಯ ಮೇಲೆ. ಒಂದು ಕ್ವಶನ್ ಕೊಟ್ಟಿರ್ತಾನ, ಕೆಳಗಿನ ಆಕೃತಿ ಯಾವುದಂತ ಕೇಳ್ತಾನ. ಹೌದಾ? ಇದು ತ್ರಿಭುಜ, ವೃತ್ತ, ಚೌಕ, ಆಯತ, ಸಿಲಿಂಡರ, ಕೋನ. ಇದು ಶಂಕನು ಕರೀತಾರ, ಚೌಕಗಣ, ಆಯತಗಣ. ಇದು ಕೋನದ ಜಾಲಾಕೃತಿ. ಈ ಐತಲ್ಲ, ಇದು ಜಾಲಾಕೃತಿ. ಇದು ಬಿಚ್ಚಿದಾಗ ಈ ರೀತಿ ಆಗ್ತೈತಿ. ಇದು ಆಯತ ಗಣದ ಜಾಲಾಕೃತಿ, ಚೌಕಗಣದ ಜಾಲಾಕೃತಿ, ಸಿಲಿಂಡರ್ ಜಾಲಾಕೃತಿ. ಈ ರೀತಿಯಾಗಿ ಇದು ಒಂದು ಚಿತ್ರ ಕೊಟ್ಟಿರ್ತಾನ. ಇದು ಯಾವ ಆಕೃತಿ ಅಂತ ಕೇಳಿದ್ರ ಸಿಲಿಂಡರ್ ಜಾಲಾಕೃತಿ ಅಂತ ಕರಿಬೇಕು. ಇದು ಚೌಕದ ಚೌಕಗಣದ ಜಾಲಾಕೃತಿ, ಆಯತಗಣದ ಜಾಲಾಕೃತಿ. ಈ ರೀತಿಯಾಗಿ ಆಕೃತಿಗಳ ಮೇಲೆ ಒಂದು ವರ್ಗದ ಪ್ರಶ್ನೆಗಳು ಬರ್ತೈತಿ. ಧನ್ಯವಾದಗಳು.